ಪ್ರತಿಯೊಬ್ಬರೂ ಹೆಂಗಸರಿಗೆ ಮಾಡುವ ಮುಂಚೆ ಈ ವಿಷಯವನ್ನು ನೆನಪಿಟ್ಟುಕೊಳ್ಳಬೇಕಾಗುತ್ತದೆ. ಇಬ್ಬರು ಸರಿಯಾಗಿದ್ದರೆ ಮಾತ್ರ ಬೇಕಾದ ಸುಖ ಸಿಗುತ್ತೆ. ತುಂಬಾ ಜನ ನಮ್ಮ ಚಾನೆಲ್ ಅನ್ನು ನೋಡುತ್ತಿದ್ದಾರೆ, ಸಬ್ಸ್ಕ್ರೈಬ್ ಮಾಡುತ್ತಿಲ್ಲ ಯಾಕೆ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎಲ್ಲಾ ವಿಡಿಯೋಗಳನ್ನು ನೋಡಿ. ಹೆಂಗಸರಿಗೆ ಯಾವ ಭಾಗ ಮುಟ್ಟಿದರೆ ತುಂಬಾ ಖುಷಿಯಾಗುತ್ತೆ ಮತ್ತು ಏನು ಮಾಡಿದರೆ ಆಕೆ ಖುಷಿಯಾಗ್ತಾಳೆ, ಆ ಸಂದರ್ಭದಲ್ಲಿ ಆಕೆಯನ್ನು ಸೆಳೆಯುವುದು ಯಾವುದು ಎಂಬುದನ್ನು ತಿಳಿದುಕೊಳ್ಳಬೇಕಾಗುತ್ತದೆ. ಮಹಿಳೆಯರ ದೇಹವು ಆಟ ಆಡುವ ವಸ್ತು ಎನ್ನುವಂತೆ ಕೆಲವು ಪುರುಷರು ವರ್ತಿಸುತ್ತಾರೆ. ದಯವಿಟ್ಟು ಹೀಗೆ ಮಾಡಬೇಡಿ. ಹೆಂಗಸರಿಗೆ ಅವರ ದೇಹದ ಮೇಲಿನ ಪ್ರೀತಿಯು ಮತ್ತು ದೇಹದ ಬಗ್ಗೆ ಧನಾತ್ಮಕ ಭಾವನೆಗಳಿದ್ದರೆ ಮಾತ್ರ ಸುಖ ಸಿಗುತ್ತೆ, ನಕಾರಾತ್ಮಕ ಭಾವನೆಗಳಿದ್ದರೆ ಬೇಕಾದ ಸುಖ ಸಿಗುವುದಿಲ್ಲ. ತುಂಬಾ ಸುಂದರವಾದ ಹೆಂಗಸರಿಗೆ ಮಾಡುವ ಪುರುಷರು ಇದನ್ನು ಅರಗಿಸಿಕೊಳ್ಳುತ್ತಾರೆ. ತುಂಬಾ ಸುಂದರವಾಗಿದ್ದಾಳೆನೋ ಕಾರಣಕ್ಕೆ ಅವಳ ಬಗ್ಗೆ ಒಳ್ಳೆಯ ಭಾವನೆ ಮೂಡಬೇಕೆಂದೇನಿಲ್ಲ. ಸುಖ ಕೊಡುವುದು ಸುಂದರತೆಯಲ್ಲಿ ಇಲ್ಲ, ಹೆಂಗಸರ ಹತ್ತಿರ ಇರುತ್ತೆ. ಹೆಂಗಸರಿಗೆ ಮಾಡುವಾಗ ಹೆಂಗಸರಿಗಿಂತ ಗಂಡಸರೇ ಹೆಚ್ಚು ಸುಖ ಅನುಭವಿಸುತ್ತಾರೆ. ಹೆಂಗಸರು ಅರ್ಧದಷ್ಟು ಮಾತ್ರ ಸುಖ ಅನುಭವಿಸುತ್ತಾರೆ ಎಂದು ಅಧ್ಯಯನ ಪ್ರಕಾರ ತಿಳಿದಿದೆ. ಹೆಂಗಸರಿಗೆ ಸರಿಯಾದ ಸುಖ ಸಿಗದಿದ್ದರೂ ಗಂಡಸರಿಗೆ ಸುಖ ಸಿಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರು ತಮಗಿಂತ ಪುರುಷನ ಆಸೆಗಳನ್ನು ತೀರಿಸುವುದೇ ಅವರ ಕೆಲಸವಾಗಿದೆ. ಕೆಲವೊಂದು ಹೆಂಗಸರಿಗೆ ಮಾಡುವುದು ಸಂತೋಷ ನೀಡಲ್ಲ, ಅದಕ್ಕಾಗಿ ಅದರಿಂದ ಕೆಲವು ಹೆಂಗಸರು ದೂರ ಇರುತ್ತಾರೆ. ಇದಕ್ಕೆ ಕಾರಣ ಅವರು ಹೇಳುವುದು ಸುಸ್ತು ಅಥವಾ ನನಗೆ ಆರೋಗ್ಯ ಸರಿ ಇಲ್ಲ, ಸರಿಯಾದ ಮೂಡ್ ಇಲ್ಲ ಎಂದು ಹೇಳಿ ಜಾರಿಕೊಳ್ಳುತ್ತಾರೆ. ಆದರೆ ಹೆಂಗಸರು ಕೆಲವೊಂದು ಸಾರಿ ನಿಜವಾಗಿ ಸುಸ್ತು ಆಗಿರುವವರು ಮಾಡುವಾಗ ತುಂಬಾ ನೋವು ಉಂಟಾಗಬಹುದು, ಹೀಗೆ ನಾನು ಯೋಚನೆ ಮಾಡಿ ಇದರಿಂದ ದೂರ ಇರುತ್ತಾರೆ. ಇಬ್ಬರು ಸರಿಯಾಗಿ ಇದ್ದಾಗ ಮಾತ್ರ ನೀವು ಅವರ ಜೊತೆ ಸೇರಿಯಾದ ಸುಖ ಅನುಭವಿಸಬಹುದು. ಈ ಸುಖ ಬೇರೆಲ್ಲೂ ಸಿಗುವುದಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಆದಷ್ಟು ವಿಡಿಯೋ ಶೇರ್ ಮಾಡಿ, ಸಬ್ಸ್ಕ್ರೈಬ್.